ವರ್ಷದಾಗ ಇದ ಫಸ್ಟ್ ಟೈಮ್ ಏನಾಗಿರೋದ ಫ್ಲಾಗ್ ಹಾಸ್ಟಿಂಗ್ ಆಗ್ಲಿಲ್ಲದು. ಆಮ್ಯಾಗ ನಮಗೆ 10ರಿಂದ 15 ವರ್ಷ ಎಲ್ಲರೂ ಹೋಗಿ ನಾವು ಮಾಡ್ತಿದ್ವಿ. ಸ್ಟಾಫ್ ಎಲ್ಲರೂ ಕರೆಯದ ಹೋಗಿ ನಾವು ಇದನ್ನ ಫ್ಲಾಗ್ ಹಾಸ್ಟಿಂಗ್ ಮಾಡಿ ಡಿಫಂಡ್ ಮಾಡಿ ಹೋಗ್ತಿದ್ವಿ ಸರ್.
ಅಲ್ಲ, ಒಬ್ರಿಗೆ ಇನ್ವೈಟ್ ಮಾಡಿಲ್ಲ ಅವ್ರು, ಗೊತ್ತೇ ಇಲ್ಲ. ನೋಡಿ ಸರ್, ಸರ್ ಅಲ್ಲಿ ಕಸ ನೋಡ್ರಿ, ನೋಡಿ ಇಲ್ಲಿ. ಹಬ್ಬ ಅಂದ್ರೆ ಒಂದು ನಿಮಿಷ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ. ರಾಷ್ಟ್ರೀಯ ಹಬ್ಬ ಅಂದ್ರೆ ನೋಡ್ರಿ ಇಲ್ಲಿ.
ಹೌದು, ಒಂದ್ ಫೋಟೋ ಇಟ್ಕೊಂಡು
ನೋಡ್ರಿ ಇಲ್ಲಿ ಎಷ್ಟು ಸ್ವಚ್ಛ ಐತೆ.
ಕಸನ ಹೊಡೆದಿಲ್ರಿ ಸರ.
ಏನಾಗೈತ್ರಿ ಇವ್ರಿಗೆ? ಮ್ಯಾನೇಜರ್ ಅಲ್ಲ, ಕಸ ಹೊಡೆದು ನೀರು ಹಿಡಿಯಕ.
ಸರ, ಕಸನ ಹೊಡೆದಿಲ್ಲ. ನಮ್ ಸೌಕರ್ ಹೊಡಸ್ಬೇಕು ಕಸನ ಕುಡ್ದು ಇಲ್ಲಿ ಅಲ್ಲೇ ದರ್ಶನ ಮಾಡ್ಕೊಂತಾರೆ, ಇಲ್ಲಿ ಒಟ್ಟ ಹೊಡೆದಿಲ್ಲ. ಇನ್ನೇನ ಇದನ್ನ ಡಸ್ಟ್ಬಿನ್ ಇಡ್ತಾರೆ.
ಸರ್ ಬನ್ನಿ ಸರ್, ಕಸ ಹೊಡ್ರಿ ಬ್ಯಾಂಕಿನೊಳಗೆ ಅಲ್ಲಿ ಸರ್ ಬನ್ನಿ ನೋಡಿ,
ಒಳಗ್ ಕಸ ಹೊಡೆದ್ರ ನೋಡ್ರಿ ಅದನ್ನ ಆಳಿ ನೋಡ್ರಿ ಅವನ್ನ.
ಬ್ಯಾಂಕ್ ಅಲ್ರಿ, ಹೆಂಗ್ ಸರ್ ಒಳಗಡೆ?
ಒಳಗಡೆ.
ಸರ್, ಎಂತ ಬ್ಯಾಂಕ್ ಹಾಲಿಡೇ ಇದ್ರು ಕಂಪಲ್ಸರಿ ಫ್ಲಾಗ್ ಹಾಕಿಂಗ್ ಆಗ್ಲೇಬೇಕಲ್ವ?
ಸರ್ ಇವತ್ತು ರಜಾ ಇಲ್ಲ ಸರ್,
ಏನು ಅಲ್ಲ, ನಾನು ಹೇಳ ಕೇಳೋದಂಗೆ ರೂಲ್ಸ್ ಇದೆಯಾ ಇಲ್ಲ?
ಸರ್, ಬಟ್ ಲೇಟ್ ಆಯ್ತು ಬಂದಿದ್ವಿ, ಲೇಟಾಗಿ ಬಂದಿದ್ವಿ ಅಷ್ಟೇ ಸರ್.
ಅಲ್ಲ ಸರ್, ನಾನು ಕೇಳ್ದೆ.
ಸರ್ ಲೇಟಾಗಿ ಬಂದ್ರೆ ನಾ ಫೋನ್ ಮಾಡಿದ್ ಬಂದಿರಿ ನೀವು. ಸರ್ ಲೇಟಾಗಿ ಬಂದ್ರೆ ನಾ ಫೋನ್ ಮಾಡಿದ್ ಬಂದಿರಿ ಸರ್, ಜವಾಬ್ದಾರಿಯಿಂದ ಬಂದಿರಿ ಸರ. ಸರ ಮ್ಯಾನೇಜರ್ ಸರ, ಏ ಒಂದು ನಿಮಿಷ ಕೊಟ್ರೆ ಸರ, ಕೊಟ್ರೆ ಸರ.
ಸರ್ ಮಾತಾಡೋದು ಸುಮ್ಮನೆ.
ಸರ ನೀವು ಉತ್ತರ ಕೊಡಿ. ನೀವು ಜವಾಬ್ದಾರಿಯಿಂದ ಬಂದರೆ ನಾನು ಫೋನ್ ಮಾಡಿದ್ದೆ ಬಂದರೆ.
ಜವಾಬ್ದಾರಿಯಿಂದ ಬಂದಿದ್ದೀವಿ.
ನಾ ಫೋನ್ ಮಾಡಿದ್ದು ಬಂದ್ರಿ ನೀವು. ನಾನು ಫೋನ್ ಮಾಡಿದೆ ಈ ಅರ್ಧ ಗಂಟೆಯಿಂದ ಫೋನ್ ಮಾಡಿದ್ದು ನಾನು, ಅರ್ಧ ಗಂಟೆಯಿಂದ ಫೋನ್ ಮಾಡಿ ಓಡಿ ಬಂದಾರ.
ಎಷ್ಟು ಗಂಟೆ ಫೋನ್ ಮಾಡಿ? ಅಲ್ಲಿಗೆ ಇವ್ರು ಫೋನ್ ಬಂದಿದ್ದಾರೆ 12:30ಗೆ.
ಅಲ್ಲಿವರೆಗಿಂದ ಇಲ್ಲ.
ರೋಜಾ ಆಡ್ಸಾಕ ಹಿಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಇರ್ತಾರೆ, ಇಲ್ಲಿ ಇರ್ತಾರೆ, ಸುಳ ಮೂಲ್ಯಾಗ, ಇಲ್ಲಿ ಮೂಲ್ಯಾಗ ಇಟ್ಟಾರ.
ಸರ್, ನಾವು ಬೆಳಗ್ಗೆ ಬಂದು ಹೋಗ್ಬಿಟ್ಟು ನೋಡ್ಬಿಟ್ಟು ಸ್ಟಾಫ್ ಕರೆದಿದ್ದೆ. ಬೇಕಾದ್ರೆ ನಮ್ಮ ಸ್ಟಾಫ್ನ ಕರೀರಿ.
ಅಲ್ಲ ಸರ್, ಹೋಗಿ.
ಇಲ್ಲ, ಸ್ಟಾಫ್ ಯಾರು ಕರಿ?
ಒನ್ ಡೇ ಅಡ್ವಾನ್ಸ್ ಆಗಿ.
ಏ ತಡ್ರಿ, ಆಯ್ತು ಸರ್, ಸ್ಟಾಫ್ ಬಂದಿದ್ರಲ್ಲ, ನೀವು ಎಷ್ಟು ಗಂಟೆ ಬಂದಿದ್ರ?
ಸರ್ ನೀವು ಕರಿತೀರಿ, ನಾವು ಕರೋಣ. ಸ್ಟಾಫ್ ಯಾರು ಕರೋಣ?
ಟೈಮಿಂಗು ಬಂದಾಗ ಆರಿಸ್ಬೋದು ಸರ್.
ಸ್ಟಾಫ್ ಯಾರು ಕರೋಣ? ನಾವು ಕರೋಣ, ನೀವು ಕರೋಣ.
ಬಂಡಾರ ಬಿಡ್ರಿ, ಏಳುವರೆಗೆ ಎಲ್ಲಿ ಬಂದಾರ ಅವ್ರು?
ಇಲ್ಲ ಸರ್, ಮಾತಾಡೋ ರೀತಿ ನೋಡ್ರಿ. ಸ್ಟಾಫ್ ನೀವು ಕರಿತೀರಿ, ನಾವು ಕರೋಣ.
ಕೊಟ್ರ ಸರ್, ಕೊಟ್ರ ಸರ್, ಬಂಡಾರ ಅವ್ರು ಏಳುವರೆಗೆ.
ಅಲ್ಲ ಸರ್, ಸ್ಟಾಫ್ ನೀವು ಕರಿತೀರ, ಅಮಾಯಕ ನಾವು ಕರೋಣ. ಇದ್ರ ಇದ್ದಾರೆ ಮ್ಯಾನೇಜರ್, ನೀವು ಕರೀತೀರಾ?
ನಾವೇ ಕರೆದಿದ್ದೀವಿ ಸರ್.
ಎಷ್ಟೊತ್ತಿ ಕರೀದ?